ಸರ್ ಕಲ್ಲು ರಿಸೆಪ್ಷನ್ ಅಲ್ಲಿ ಫೈವ್ ತೌಸಂಡ್ ಪೇ ಮಾಡಿ ಒನ್ ಅವರ್ ವೇಟ್ ಮಾಡಿ ಮತ್ತೆ ಕರಿತೀವಿ ಡಾಕ್ಟರ್ ಅದು ಮೊದಲು ಅಮೌಂಟ್ ಕಟ್ಟಿ ಹೋಗಿ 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 ಡಾಕ್ಟರ್ ಕರಿತಿದ್ದಾರೆ ಬನ್ನಿ ಬನ್ನಿ ಚೆಕ್ ಮಾಡೋ ಹಾಗಲ್ಲ ಡಾಕ್ಟ್ರೆ ಒಂದು ಲೋಡ್ ಕಲ್ಲು ಬಂದಿದೆ ಎಲ್ಲಿ ಇಳಿಸಬೇಕು ಓ ಡಾಕ್ಟರ್ ಹುಟ್ಟಿಯ ಸಾ ನಮಸ್ಕಾರ ನಮ್ಮ ಹಾಸ್ಪಿಟಲ್ ಪ್ರಚಾರ ಆಗಲಿಕ್ಕೆ ಒಂದು ಒಳ್ಳೆ ವಿಷಯಗಳು ಓ ಅಷ್ಟೇನಾ ನಾನೊಂದೇ ಇಡೀಲಿ ಕೊಡ್ತೇನೆ ಕರ್ಕೊಂಡು ಬನ್ನಿ ಹೊತ್ತುಕೊಂಡು ಹೋಗಿ ಹಣನ ಮಗೆ ಹೆಣನಿ ಮಗೆ ಲೂಸ್ ಇನ್ನು ಸ್ಟಾಪ್ ಆಗಿಲ್ಲ ಹಾಗಾದ್ರೆ ಕೆಂಪು ಬಟ್ಟೆ ಕಟ್ಕೊಳ್ಳಿ ಕೆಂಪು ಬಟ್ಟೆ ಕಟ್ಟಿದ್ರೆ ಸ್ಟಾಪ್ ಆಗುತ್ತಾ ಅಲ್ಲ ಮಾರಯ್ಯ ಕೆಂಪು ಬಟ್ಟೆ ತೋರಿಸಿದ್ರೆ ಅಷ್ಟು ದೊಡ್ಡ ಟ್ರೈನ್ ಏನ್ ಇನ್ನು ಇನ್ನು ಲೂಸ್ ಮೋಷನ್ ಇಲ್ಲಲ್ವಾ ಡಾಕ್ಟ್ರೆ ಹುಷಾರಿಲ್ಲ ಫುಲ್ ನೋವು ಹೌದಾ ಎಲ್ಲಿದೆ ನೋವು ತೋರಿಸಿ ನಿಮ್ಮ ಫೀಸ್ ಕಮ್ಮಿ ಮಾಡ್ತೀರಾ ಹಾಗಾದ್ರೆ ನಾ ಹೇಳ್ತೇನೆ ಇಲ್ಲಾಂದ್ರೆ ನೀವೇ ಹುಡುಕಿಕೊಳ್ಳಿ ಅಯ್ಯೋ ಡಾಕ್ಟ್ರೆ ನಂಗೆ ಬೆಳಿಗ್ಗೆ ಅದ ಆಗ್ತಾ ಇಲ್ಲ ಮಧ್ಯಾಹ್ನನೂ ಅದ ಆಗ್ತಾ ಇಲ್ಲ ರಾತ್ರಿ ಅಂತೂ ಅದ ಇಲ್ಲ ಹಂಗೆ ನಮ್ಮ ಹುಡುಗರನ್ನ ಕೇಳಿದೆ ಅವ್ರಂದ್ರು ಅಣ್ಣ ನಿಮ್ಗೆ ಅದೇ ಆಗಿದೆ ಅಂತ ಸ್ವಲ್ಪ ಚೆಕ್ ಮಾಡ್ತೀರಾ ಹಂಗ ನೀವು ತಾಯಿ ಆಗ್ತಾ ಇದ್ದೀರಾ ಎಂತ ಡಾಕ್ಟ್ರೆ ನೀವು ಪ್ರೊಪೋಸ್ ಮಾಡ್ಲಿಕ್ಕೆ ಬಂದ್ರೆ ನೀವು ಹೀಗೆ ಹೇಳೋದ ನಿನಗೆ ಸರ್ಜರಿ ಮಾಡದೆ ಇದು ಗುಣ ಆಗುದಿಲ್ಲ ನಿನಗೆ ಸರ್ಜರಿಗೊಂದು ಎರಡೂವರೆ ಲಕ್ಷ ಬೇಕಾಗ್ತದೆ ನೀವು ಇನ್ಸೂರೆನ್ಸ್ ಏನಾದರೂ ಮಾಡಿದೀರಾ ಓ ಇನ್ಸೂರೆನ್ಸ್ ಲ್ಯಾಬ್ಸ್ ಆಗಿದೆ ಹೊಗೆ ಚಕ್ಕಪ್ಪ ಉಂಟು

ಓಯ್ ಅಲ್ಲ ಎಲ್ಲರೂ ಅಳ್ತಾ ಇದ್ದಾರೆ ನೀನು ಒಬ್ನ ಮಾತ್ರ ಯಾಕೆ ಮಾರ್ಕೊಂಡಿದ್ಯಾ ಹೇಳು ಏ ನೀ ಎಂತ ಡಾಕ್ಟರ್ ಮಾರೈತಿ ನಾನು ಸತ್ತಿದ್ದೇನೆ ಅದಕ್ಕೆ ಅವರೆಲ್ಲ ಅಳ್ತಾ ಇದ್ದಾರೆ ಕೆಲಸ ಮಾಡಿ ಮಾಡಿ ನಾನೇ ಮುಚ್ಚಿ ಹಾಕ್ತೀನ ಅಂತ ಸರ್ ನಮಸ್ತೆ ನಂದು ಕೂದಲು ತುಂಬ ಉಂಟು ಸರ್ ಹಾಗೆ ಇವನೊಟ್ಟಿಗೆ ಇವ ಇವಾಗ ಒಂದು ಅರ್ಜಿ ಕೊಡಲಿಕ್ಕೆ ಹೇಳಿದ ಅಲ್ಲಿ ಹೋಗಿ ಅರ್ಜಿ ಕೊಡೋ ಅವ್ರದೆಲ್ಲ ಬೋಳು ಮಂಡೆ ಇದ್ದದ್ದು ನನಗೆ ಸರಿ ಆಗಲಿಲ್ಲ ಹಾಗೆ ನಾನು ನಿಮ್ಮ ಹತ್ರ ಬಂದದ್ದು ಏನಾದರೂ ಮದ್ದಿದ್ರೆ ಕೊಡಿ ಅದಕ್ಕೆಲ್ಲ ಏನು ಟೆನ್ಶನ್ ಮಾಡಬೇಡ ನೋಡು ನಮ್ಮ ಹತ್ರ ಒಂದು ಎಣ್ಣೆ ಇದೆ ನಮ್ಮ ಮುತ್ತಜ್ಜನ ಕಾಲದಿಂದ ಬಂದೆ ಎಣ್ಣೆ ಇದು ಇದನ್ನು ಹಚ್ಚಿದ್ರೆ ಎಲ್ಲ ಸರಿಯಾಗುತ್ತೆ ನೋಡು ನನ್ನ ನೋಡು ಹೆಂಗಿದೆ ಇದೆ ಅಂತ ಇದನ್ನು ಡೈಲಿ ರಾತ್ರಿ ಮಲಗು ಹಚ್ಚಿ ಮತ್ತೆ ಕೂದಲು ಎಲ್ಲಿ ಇಲ್ಲ ಅಲ್ಲಿ ಕೂಡ ಹಚ್ಚಿಬಿಡಿ ಒಳ್ಳೆ ಕೂದಲು ಬರ್ತದೆ ಆಯ್ತು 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 ಸರಿ ಓಕೆ ಒಳ್ಳೆ ಎಣ್ಣೆ ಅಂತ ಹ್ಞೂ ಒಳ್ಳೆ ಎಣ್ಣೆ ಓ ನಾನು ಡಾಕ್ಟ್ರಿಗೆ ಹಣ ಕೊಟ್ಟಿಲ್ಲ ಮರೇ ಓಹ್ ಇಲ್ಲೇ ನಿಂತ್ಕೊ ನಾನು ಬೇಗ ಕೊಟ್ಟು ಬರ್ತೇನೆ ಆಯ್ತು ಸರಿ ಡಾ ಓ ಬೋಳು ಮಂಡೆ ಹ್ಞೂ ಈ ಬೋಳಿ ಮತ್ತೆ ಬಂದು ಚೆ ಚೇತನಿಗೆ ಈ ಜನ್ಮದಲ್ಲಿ ಕೂದಲು ಬರುದಿಲ್ವಾ ಅಂತ ಪಾಪನೆ